ರಾಜಕೀಯ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಗೋವಿಂದ ಕಾರಜೋಳವರು ನನ್ನ ಆಶ್ರಯ ಕಮಿಟಿ ಅಧ್ಯಕ್ಷರಾಗಿ 2008ರಲ್ಲಿ ಮಾಡಿದರು. ಸಾಹೇಬ್ ಹೇಳಿದರು, 2008ರಿಂದ ನನ್ನ ಪೀರಿಯಡ್ ಒಳಗೆ ಮುಗಿಯುವವರೆಗೆ 350 ಮನೆ ಕಟ್ಟಿಕೊಟ್ಟಿವಿ, 700 ಮಂದಿಗೆ ಹಕ್ಕುಪತ್ರ ಕೊಟ್ಟಿವಿ. ಯಾರ ಇಲ್ಲೇ ಅವ್ನು ಸಾಹೇಬ್ ಬಂದಿದ್ದ ಹೇಳ್ರಿ, 10 ರೂಪಾಯಿ ನಾವು ಯಾರ ಕಡೆಯಿಂದ ಇಸ್ಕೊಳ್ಳಿಲ್ಲ. ಆದ್ರೆ ಬಡವರು ಬಗ್ಗರು ಇದ್ರಪ್ಪ ಅಂದ್ರೆ ನಮ್ಮ ಕಿಶೆದನ್ನ ರೊಕ್ಕ ಕೊಟ್ಟು ಅವ್ರಿಗೆ ಮನೆ ಕೊಟ್ಟಿವಿ. ಇಂಥ ಸರ್ಕಾರ ನಮ್ಮದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಕಾಂಗ್ರೆಸ್ನಾಗ ನೋಡ್ರಿ, ಈ ಗುಲ್ಬರ್ಗ ಡಿಸ್ಟಿಕ್ದ ಆಳಂದ ತಾಲೂಕಿನ ಶಾಸಕರಾದ BR Patil ಅವ್ರ ಪಕ್ಷದಾರ ಹೇಳ್ತಾರೆ, ಭ್ರಷ್ಟ ಕಾಂಗ್ರೆಸ್ ಐತಿ, ನಾ ಹೇಳುದು ಸುಳ್ಳಾದ್ರೆ ಅದನ್ನು ಇದನ್ನು ಮಾಡಿರಿ, ತನಿಖೆ ಮಾಡಿರಿ ಅಂತ ಹೇಳಿ. ಇಂಥ ಭ್ರಷ್ಟ ಸರ್ಕಾರ. ಮೊನ್ನೆ ಮೊನ್ನೆ 10,000 ಮತ್ತು ನನ್ನ ನೋಡಿ ಎರಡನೇ ಪೀಳಿಗೆ ಮತ್ತೆ ಅಧ್ಯಕ್ಷನಾಗಿ ಮಾಡಿದರು. ಅಧ್ಯಕ್ಷನಾಗಿ ಮಾಡಿರ್ತಕ್ಕಂಥ ಕುಡೇಗಳು ಪ್ಲಾಟ್ 4 ಎಕರೆನೂ ಮೇಲೆ ಚಿಲ್ಲರೆ ಗುಟ್ಟೆ ಇತ್ತು. ಅದು ಜನ್ಮದಾಗ ಅವ್ರ ಹೆಸರೇ ಆಗುವಂಗಿರಲಿಲ್ಲ. ಗೋವಿಂದ ಕಾರಜೋಳವರು ನನ್ನನ್ನು ಶಬ್ಬೀರ್ ಮುಲ್ಲಾ ಅವ್ರನ್ನ ಕರೆದ ಅದನ್ನು ಈ ವರ್ಷ ನೀವು ಮಾಡಲೇಬೇಕು ಅಂತ ಹೇಳಿದಾಗ ನಾವು ಬೆನ್ನು ಹತ್ತಿದ್ದೀವಿ. ಸಾಹೇಬರು ತಮ್ಮ ವರ್ಚಸ್ಸಿನಿಂದ ಅದನ್ನು ಎಂದೂ ಅವ್ರಿಗೆ ಖರೀದಿಕ್ಕಿರಲಿಲ್ಲ ಅಂತ ತಗೊಂಡು ನಾವು ಮಾಡೀವಿ. ಆದರೆ ನಮಗವರು 10 ರೂಪಾಯಿ ಕೊಟ್ಟಿಲ್ಲ. ಆದ್ರೆ ನಮ್ಮನ್ನು ನಾವು ಮಾಡಿದ ಕೆಲಸ ಸಾಹೇಬರು ನಾನು ಮಾಡಿದ ಕೆಲಸ ಮೆಚ್ಚಿ ನನಗೆ ನಮ್ಮ ಸಾಹೇಬ್ರಿಗೆ ಬೆಳ್ಳಿ ಗದ ಬೆಳ್ಳಿ ಕಿರೀಟ ಹಾಕಿದೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳಿದೆ. ಇದಕ್ಕೆ ಕಾರಣಪ್ಪ ಅಂತಂದ್ರೆ ನಮ್ಮ ಸಾಹೇಬರು ಹಿಂದಿನ ನಮ್ಮ ಮೇಲೆ ಕೆಲಸ ಮಾಡ್ತಿದ್ರು. ನೀವು ಮಾಡ್ರಿ ಕೆಲಸ ಬೇಕಾದಷ್ಟು, ನಾನು ತಂದು ಕೊಡಲಿಕ್ಕೆ ಗಟ್ಟಿ ಅದೀನಿ ಅಂತೇಳಿ ಮಾಡೀವಿ. ಇಂಥ ಸರ್ಕಾರ ಬೇಕು, ಇಂಥ ಭ್ರಷ್ಟ ಸರ್ಕಾರ ಬೇಕು ಅನ್ನುವಂಥ ವಿಷಯ ಜನನ ತೀರ್ಮಾನ ಮಾಡಬೇಕು. ಇದನ್ನೇ ಮುಂದುವರೆದಾದ್ರೆ ಕಾಂಗ್ರೆಸ್ನವ್ರ ವಿರುದ್ಧ ಭಾರತೀಯ ಜನತಾ ಪಕ್ಷದವ್ರೇನು ಸುಮ್ಮ ಕುಂಡ್ರಂಗಿಲ್ಲ, ನಿಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳುವಂಥ ಮಾತು ಹೇಳಿ ನನ್ನ ಮಾತಿಗೆ.
ನನ್ನ ನೆಚ್ಚಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರೇ ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರೇ, ಜಿಲ್ಲಾ ಉಪಾಧ್ಯಕ್ಷರೇ ಹಾಗೂ ನಮ್ಮ ತಾಲೂಕಿನ 7 ತಾಲೂಕಿನ ನನ್ನ ನೆಚ್ಚಿನ ಜನರೇ ಹಾಗೂ ಮಾಧ್ಯಮದವರೇ, ಈ ಸರ್ಕಾರದಲ್ಲಿ ಕಡು ಬಡವರಿಗೆ ಕೊಡತಕ್ಕಂಥ ಗೃಹ ವಸತಿಗಳನ್ನು ಹಣ ಇಲ್ಲದೆ ಕೊಡ್ತಾನೇ ಇಲ್ಲ. ಈ ಆರೋಪಕ್ಕೆ ನಾವೇನು ಪ್ರೂಫ್ ಕೊಡಬೇಕಾಗಿಲ್ಲ. ಕಾಂಗ್ರೆಸ್ ಶಾಸಕರೇ ಅದಕ್ಕೆ ಪ್ರೂಫ್ ಇದ್ದಾರೆ. ಇದೊಂದೇ ಅಂತಲ್ಲ, ನಾವು ಬಂದಾಗಿಂದ ನೀವು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಸುಮಾರು ಬಳ್ಳಾರಿ ಜಿಲ್ಲೆಯಲ್ಲಿ ಜಿಂದಾಲ್ ಕಬ್ಬಿನ ಅದು ಉಕ್ಕಿನ ಫ್ಯಾಕ್ಟ್ರಿಗೆ 3,500 ಎಕರೆ ಜಮೀನು ಮಾರಿದ್ರು. ಎಕರೆಗೆ ಬರೀ 50,000 ರೂಪಾಯಿದಂಗೆ. ಕಬ್ಬಿನ ಅದಿರಿರುವಂಥ ಒಂದೊಂದು ಎಕರೆ ಭೂಮಿ ಕೋಟ್ಯಾಂತರ ಬಾಳ್ತದ, ಕೋಟ್ಯಾಂತರ ಬೆಲೆ ಬಾಳ್ತದ. ಅಂಥ ಭೂಮಿನ ಬರೀ 50,000 ರೂಪಾಯಿ ಎಕರೆದಂಗೆ ಮಾರಿದ್ದಾರೆ. 3,500 ಎಕರೆ ಜಮೀನು ಅಂದ್ರೆ ಅದ್ರ ಹಿಂದೆ ಎಷ್ಟು ಸಾವಿರಾರು ಕೋಟಿಗಳು ಭ್ರಷ್ಟಾಚಾರ ನಡೆದಂತ ನೀವೆಲ್ಲ ಊಹಿಸ್ಬೇಕು. ಅಷ್ಟೇ ಅಲ್ಲದೆ ಇದು ದಲಿತರ ಪಕ್ಷ ಅಂತೆಲ್ಲ ಹೇಳ್ತಿರ್ತಾರೆ. ಈ SC STಗೆ ಮೀಸಲಾಗಿದ್ದಂಥ ಹಣ ಫಸ್ಟ್ನೇ ಬಜೆಟದ್ದು 11,000 ಕೋಟಿ ರೂಪಾಯಿ ಹಣ, ಎರಡನೇ ಬಜೆಟದ್ದು 15,000 ಕೋಟಿ ಹಣ, ಮೂರನೇ ಬಜೆಟದ್ದು 20,000 ಕೋಟಿ ಹಣ ಎಲ್ಲ ಈ ಫ್ರೀ ಸ್ಕೀಮ್ಗೆಲ್ಲ ಖರ್ಚು ಮಾಡಿಬಿಟ್ಟಿವಿ ಅಂತಂದ್ರು. ಅದನ್ನೇನಾದ್ರೂ ಇವ್ರು ಮುಂಚಿತವಾಗಿ ಹೇಳ್ತಿದ್ರಂದ್ರೆ ಯಾವೊಬ್ಬ ದಲಿತನೂ ಈ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇರ್ತಿಲ್ಲ. ಅಷ್ಟೇ ಅಲ್ಲದೆ ನೀವು ನೋಡಿದಿರಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ಒಂದು 400-400 ಕೋಟಿ ರೂಪಾಯಿ ಬೇನಾಮಿ ಖಾತೆಗೆ ವರ್ಗಾವಣೆ ಆಗಿಬಿಡ್ತು, ಕಂಪ್ಲೀಟ್ ಹಣ. ಅಷ್ಟರಲ್ಲಿ ಎಷ್ಟೋ ಸಚಿವರ ಮೇಲೆ ರಾಜ್ಯಪಾಲರಿಗೆ ತನಕ ಕಂಪ್ಲೇಂಟ್ಸ್ ಮಾಡಿದರು, ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದರು, ಎಷ್ಟೇ ಸಚಿವರ ಮೇಲೆ ಕಂಪ್ಲೇಂಟ್ಸ್ ಆದವು, ಅವೆಲ್ಲ ನೀವು ಮಾಧ್ಯಮದಲ್ಲೆಲ್ಲ ನೋಡಿದಿರಿ. ಬಟ್ ಈ ನಿರ್ಲಜ್ಜ ಸರ್ಕಾರ ಒಬ್ಬರ ಮೇಲೇನೂ ಕ್ರಮ ತಗೊಳ್ಳಿಲ್ಲ. ನಾವು ಸಣ್ಣವರಿರ್ಬೇಕಾದ್ರೆ ಅನೇಕ ಸರ್ಕಾರಗಳು ನೋಡಿದೆವು. ಒಂದು ಯಾವುದೋ ಒಂದು ಆರೋಪಕ್ಕೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಂತ ಅನೇಕ ಪ್ರಸಂಗ ನೀವು ನಾವು ನೋಡಿವು. ಬಟ್ ಈ ಸರ್ಕಾರ ಬಂದಾಗಿಂದ ಅತ್ಯಂತ ಏನ್ರಿ ಬ್ರಹ್ಮಾಂಡ ಭ್ರಷ್ಟಾಚಾರ ಅನ್ಬೋದು ಅಂತ ಹಗರ್ ನಡೀತಾ ಇದ್ರು ಕೂಡ ಯಾರ ಮೇಲೆ ಕ್ರಮ ಇಲ್ಲ.
ಯಾರ ರಾಜೀನಾಮೆ ಇಲ್ಲ. ಈಗ ನೀವೇ ವಿಚಾರ ಮಾಡ್ರಿ, ಎಂಥ ನಿರ್ಲಜ್ಜ ಸರ್ಕಾರ ನಮ್ಮನ್ನ ಆಳ್ತದೆ ಅಂತ ಹೇಳಿ. ಈಗ ನೀವು ಇದನ್ನು ಗಮನಿಸಿರ್ಬೋದು, ಎ ಖಾತಾ, ಬಿ ಖಾತಾ, ಕೆಲವೊಂದು ಈ ಉತ್ತಾರ್ ಗೀತಾರ್ ಅವಕ್ಕೆಲ್ಲ ಫೀಸ್ ಅಷ್ಟು ಇರ್ತೈತೆ ರೀ. ಗೌರ್ಮೆಂಟ್ ಫೀಸ್ ಭಾಳ ಕಡಿಮೆ ಇರ್ತದೆ. ಬಟ್ ಅದ್ರ ಹೆಸರ ಮೇಲೆ 108 ಡಾಕ್ಯುಮೆಂಟ್ ಕೇಳೋದು, ಡಾಕ್ಯುಮೆಂಟ್ ಇಲ್ಲಾಂದ್ರೆ ಅರ್ರ ಬೇರೆ ಹಣ ಕೇಳೋದು, ಡಾಕ್ಯುಮೆಂಟ್ ಇದ್ರೂ ಹಣ ಕೇಳೋದು. ಇದು ಏನು ಎಂಥ ಭ್ರಷ್ಟಾಚಾರ ರೀ ಇದು. ಡೆವಲಪ್ಮೆಂಟ್ ಅಂತೂ ನಮ್ಮ ಇಡೀ ಕರ್ನಾಟಕದಾಗ ಎಲ್ಲೆಲ್ಲೂ ಇಲ್ಲ. ಯಾರು ಆಗ್ಯಾವೇನ್ರಿ ಡೆವಲಪ್ಮೆಂಟ್ ಮೇಜರ್ ಏನಾದ್ರು? ಎಲ್ಲೂ ಡೆವಲಪ್ಮೆಂಟ್ ಇಲ್ಲ. ನಮ್ಮ ಮುಧೋಳ್ ಶಹರಕ್ಕೇ ಬರೀ 30 ಕೋಟಿ ನಗರೋತ್ಥಾನದ ಹಣ ಬಂದಿತ್ತು. 30 ಕೋಟಿ ನಮ್ಮ ಜಿಲ್ಲಾಧಿಕಾರಿ ಆಫೀಸ್ನಾಗ ಬಂದಿತ್ತು. ಅದು 30 ಕೋಟಿ ಖರ್ಚು ಮಾಡಿದ್ರು ಸಾಕಷ್ಟು ಮುಧೋಳ್ ಡೆವಲಪ್ ಆಗ್ತದೆ. ಅದು ಕೂಡ ಸಮರ್ಪಕವಾಗಿ ಬಳಕೆ ಆಗ್ತಿಲ್ಲ. ಸೊ ನಾ ಅದನ್ನ ಫ್ರೀ ಕೊಡ್ತೇನೆ, ಇದನ್ನ ಫ್ರೀ ಕೊಡ್ತೇನೆ ಅಂತ ಹೇಳಿ ಜನರಿಗೆ ಆಸೆ ಹಚ್ಚಿ, ಬಡವರಿಗೆ ಆಸೆ ಹಚ್ಚಿ ಬಂದು.
ಒಂದಿಲ್ಲ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾ ಜನಪರ ಯೋಜನೆಗಳನ್ನು ಮಾಡಲಾರ್ದ ರಾಜ್ಯದಲ್ಲಿ ಇವತ್ತು ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನೆಗಳನ್ನು, ಒಂದು ಕಾಲ ಇತ್ತು ಆಶ್ರಯ ಮನೆಗಳನ್ನು ನಿರಾಶ್ರಿತರಿಗೆ ಕೊಡಬೇಕನ್ನುವಂಥ ಕಾಲದಲ್ಲಿ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ಮಾಡಕತ್ತೈತೆ ಅಂದ್ರೆ ಲಂಚ ತಗೊಂಡು ಮನೆ ಕೊಡಕತ್ತಾರ. ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದ ಹೇಳ್ತಕ್ಕಂಥದ್ದಲ್ಲ, ಸ್ವತಃ ಇದನ್ನ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ BR Patil ರವರೇ ಹೇಳಿರ್ತಕ್ಕಂಥದ್ದು. BR Patil ರವರು ಹೇಳಿರ್ತಕ್ಕಂಥದ್ದನ್ನ ಮಾಧ್ಯಮದಲ್ಲಿ ತಾವೆಲ್ಲ ಗಮನಿಸಿರಿ. BR Patil ಯಾವ ರೀತಿ ಅಚಲವಾಗಿ ಅದಾರಂತಂದ್ರೆ, ನಾ ಹೇಳಿರುವಂಥ ಹೇಳಿಕೆ ತಪ್ಪಾಗಿದ್ರೆ ಸಹಿತ ನೀವು ತನಿಖೆಯನ್ನು ಮಾಡಬಾರದು ಅಂತೇಳಿ ಅಷ್ಟು ಕಡಾಖಂಡಿತವಾಗಿ ಹೇಳ್ತಾರೆ. ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರ ಮಾಡಕತ್ತೈತೆ ಅನ್ನುವಂಥದ್ದು ತಾವು ವಿಚಾರ ಮಾಡಬೇಕಾಗಿರ್ತಕ್ಕಂಥ ವಿಷಯ ಬಂಧುಗಳೇ. ಕೇವಲ ಇದು ಒಂದೇ ಅಲ್ಲ, ಇವತ್ತು ವಸತಿ ಯೋಜನೆ ನಡೆದಿರ್ತಕ್ಕಂಥ ಹಗರಣ ಒಂದೇ ಅಲ್ಲ, ಹಿಂದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ಇನ್ನೂ ಸಾಕಷ್ಟು ಹಗರಣಗಳನ್ನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದನೂ ಮಾಡ್ಕೋತ ಬಂದದ್ದು. ಈ ವ್ಯವಸ್ಥೆಯನ್ನು ನೋಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಇದು ಪ್ರಾರಂಭ, ಇದು ಮುಂದೆ ಹಂತ ಹಂತವಾಗಿ ಈ ಸರ್ಕಾರ ತೊಲಗುವರೆಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತೈತಿ. ಅದರ ಜೊತೆ ಇಲ್ಲಿರ್ತಕ್ಕಂಥ ನಗರಸಭೆ ನಮ್ಮ ಮಾನ್ಯ ಸದಸ್ಯರು ಮತ್ತು ಇಲ್ಲೆಲ್ಲ ಇನ್ನೂ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾರೆ. ನಾನು ಅದರ ಒಂದು ವಿಚಾರವನ್ನು ಹೇಳ್ತೇನೆ. ಇದೇ ಒಬ್ಬರು ಇಲ್ಲಿ ನಮ್ಮ ಹಿರಿಯರು ಬಂದಿದ್ರು, ಅವ್ರು ಏನು ಹೇಳಿದ್ರು ಅಂದ್ರೆ, ಈ ಎ ಖಾತಾ ಬಿ ಖಾತಾ ಅಂತೇಳಿ ಸರ್ಕಾರ ಮಾಡಿಕೊಡ್ತಕ್ಕಂಥದ್ದು. ಆ ಎ ಖಾತಾ ಬಿ ಖಾತಾ ಮಾಡಬೇಕಾಗಿತ್ತಂದ್ರೆ ಅದಕ್ಕೆ 100 ರೂಪಾಯಿ ಫೀ ಐತಿ, ಅದ್ರ ಜೊತೆಗೆ ಟ್ಯಾಕ್ಸ್ ತುಂಬಬೇಕು, ಮತ್ತು ಅದಕ್ಕೆ ಕಾಲಮಿತಿ ಭಾಳಷ್ಟಿಲ್ಲ, ಸಕಾಲದಲ್ಲಿ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು. ಅದನ್ನು ಇಲ್ಲಿರ್ತಕ್ಕಂಥ ನಗರಸಭೆ ಅಧಿಕಾರಿಗಳು ಸುಮಾರು ಒಂದು ಫೈಲಿಗೆ 5,000 ರೂಪಾಯಿನ ಲಂಚ ಪಡೆಯಕತ್ತಾರೆ. ಒಂದು ವೇಳೆ ಅವರು ಲಂಚ ಕೊಡ್ಲಿಲ್ಲ ಅಂದ್ರೆ ಆ ಫೈಲ್.